Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಟೈಮ್ ಮ್ಯಾನೇಜ್ಮೆಂಟನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬ ಡೀಟೇಲಾಗಿ ನಿಮಗೆ ಕೊಡಬೇಕು ಅಂತ ಇದ್ದೀನಿ. ಯಾಕೆ ಮಹಿಳೆಯರು, ಅದರಲ್ಲೂ ಮಹಿಳೆಯರಿಗೆ ಒಂದಷ್ಟು ಜವಾಬ್ದಾರಿಗಳಂತ ಇರುತ್ತೆ. ಆ ಜವಾಬ್ದಾರಿನ ನಿಭಾಯಿಸಿ ನಾವು ನಮ್ಮ ಕೆಲಸ ಏನಿದೆ, ನಾವು ಏನು ಬಿಸ್ನೆಸ್ ಅಂದರೆ ನಾವು ಟೈಲರಿಂಗೇ ಆಗ್ಬೋದು, ಒಂದು ಹೊರ್ಗಡೆ ಹೋಗುವಂಥ ಕೆಲಸನೇ ಆಗಿರ್ಬೋದು, ಯಾವುದೇ ಆದ್ರೂ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ಮುಗಿಸಿಯೇ ನಾವು ಮುಂದುವರಿಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಏನು ಹೇಳ್ತಾರೆ ಅಂತ ದೊಡ್ಡವ್ರು ಏನು ಹೇಳ್ತಾರೆ ಹೇಳಿ, ಬೇಗ ಮಲಗಿ ಬೇಗ ಎದ್ದೇಳೋದನ್ನು ಒಂದು ಅಭ್ಯಾಸನ ಮಾಡ್ಕೋಬೇಕಾಗತ್ತೆ. ಆ ರೀತಿ ಅಭ್ಯಾಸನ ಮಾಡಿಕೊಂಡಾಗ ಆರೋಗ್ಯ ತುಂಬ ಒಳ್ಳೆಯದು. ಜೊತೆಗೆ ಅವತ್ತಿನ ದಿನ ಏನಿದೆಯಲ್ಲ ಆ ದಿನ ಎಲ್ಲ ತುಂಬಾ ಉತ್ಸಾಹವಾಗಿ ನಾವು ಕೆಲಸ ಕಾರ್ಯಗಳಲ್ಲಿ ನಿರ್ವಹಿಸ್ಬೋದು. ಅದಕ್ಕೋಸ್ಕರ ನಾವು ಬೆಳಿಗ್ಗೆ ಬೇಗನೆ ಎದ್ದೇಳೋದನ್ನು ಒಂದು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಅದು ಒಂದು ರೊಟೀನ್ ಮಾಡ್ಕೋಬೇಕು. ಇವತ್ತೊಂದು ದಿವಸ ಎದ್ದು ನಾಳೆಗೆಲ್ಲ ನಿದ್ದೆ ಮಾಡುವಂಥದ್ದು ಮಾಡಬಾರ್ದು. ಪ್ರತಿದಿನ ನಾವು ಒಂದು ಟೈಮ್ ಟೇಬಲ್ ಹಾಕೊಂಡು ನಾವು ಕೆಲಸನ ಮಾಡಬೇಕಾಗತ್ತೆ. ಇವತ್ತಿನ ನನ್ನ ದಿನ ಶುರುವಾಗಿದ್ದು 4:30 ಗಂಟೆಗೆ. ಟೈಮ್ ಟೇಬಲ್ ಹಾಕೊಂಡೇ ಕೆಲಸ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾವು ಯಾವುದೇ ಬಿಸ್ನೆಸ್ ಏನು ಮಾಡ್ದಿರ ಬರೀ ಹೌಸ್ ವೈಫ್ ಆಗಿದ್ದೀವಿ ಅಂತಂದರೆ ಇವಾಗಿಲ್ಲ ಸಂಜೆ ಮಾಡ್ಕೋಬೋದು ಅನ್ನುವಂಥದ್ದು ಇರುತ್ತೆ. ಆದರೆ ನಾವು ಒಂದು ಏನೋ ಒಂದು ಕೆಲಸನ ಮಾಡ್ತಾಯಿದ್ದೀವಿ ಅಂತಂದಾಗ ನಮಗೆ ಅದರದ್ದೇ ಆದಂಥ ಜವಾಬ್ದಾರಿಗಳಿರುತ್ತೆ. ಯಾಕೆ ಅಂತಂದರೆ ಕಸ್ಟಮರ್ ಏನಿರ್ತಾರಲ್ಲ ಅವರು ಹೇಳಿರುವಂಥ ಟೈಮ್ಗೆ ನಾವು ಇನ್ ಟೈಮ್ಗೆ ನಾವು ಡೆಲಿವರಿನ ಕೊಡಬೇಕಾಗತ್ತೆ. ನಾವು ಆ ಟೈಮ್ಗೆ ಕೊಟ್ಟಿಲ್ಲ ಅಂತಂದಾಗ ಈಗ ಒಂದು ಮದುವೆ ಆರ್ಡರ್ನೇ ತಗೊಂಡಿರ್ತೀವಿ, ಇಲ್ಲ ಒಂದು ಗೃಹ ಪ್ರವೇಶದ ಆರ್ಡರ್ನೇ ತಗೊಂಡಿರ್ತೀವಿ ಸ್ಟಿಚಿಂಗ್ ಮಾಡೋದಕ್ಕೆ. ಈಗ ನಾನು ವರ್ಕ್ ಮಾಡೋದ್ರಿಂದ ಎಲ್ಲ ವರ್ಕುದು ಕೊಟ್ಟಿರ್ತಾರೆ, ವರ್ಕ್ ಮಾಡಿ ಸ್ಟಿಚ್ ಮಾಡುವಂಥದ್ದಿರುತ್ತೆ. ಈಗ ಅದೇ ರೀತಿ ಒಂದು ಸಂದರ್ಭ ಬಂತು ಈಗ ರೀಸೆಂಟಾಗಿ. ಏನಂತಂದರೆ ಒಂದು ಬ್ಲೌಸು ಮತ್ತು ಫಾಲು ಸೀರೆ ಕುಚ್ಚು ವರ್ಕ್ ಮಾಡಿ ಸ್ಟಿಚ್ ಮಾಡೋದಿತ್ತು. ಅಂಥ ಟೈಮಲ್ಲಿ ನನಗೇನಾಯಿತು, ಸ್ವಲ್ಪ ಹುಷಾರು ತಪ್ಪಿತು. ಆ ಟೈಮಲ್ಲಿ ನಾನು ಮಾಡುವ ಸ್ಥಿತಿಲಿ ಇಲ್ಲದೇ ಇದ್ರೂ ಆ ಹುಷಾರಿಲ್ಲದೆ ಇರೋ ಟೈಮಲ್ಲೇ ನಾನು ಅದನ್ನು ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಅದು ಜವಾಬ್ದಾರಿ. ಯಾಕೆ ಅವರು ಗೃಹ ಪ್ರವೇಶದ್ದು ಇದ್ದರಿಂದ ನಾನು ಅದನ್ನು ಕೊಡಲೇಬೇಕಾಗಿತ್ತು. ಅದರಿಂದ ನೋಡಿ ಈಗ ನಾನು 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಇಷ್ಟು ಬ್ಯಾಲೆನ್ಸ್ ಇತ್ತು ಫ್ರೆಂಡು. ಗೃಹ ಪ್ರವೇಶದವ್ರದ್ದು ಬ್ಲೌಸ್ಗಳಿತ್ತು, ಅದೆಲ್ಲನೂ ನಾನು ಇನ್ ಟೈಮಿಗೆ ಕೊಡಲೇಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ರೀತಿ ಎಲ್ಲ ನಾವು ಟೈಮನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಯಾಕೆ ಅಂತಂದಾಗ ಆ ಜವಾಬ್ದಾರಿನ ಕರೆಕ್ಟಾಗಿ ನಿಭಾಯಿಸಿದಾಗ ನಾವು ಒಂದು ಅಷ್ಟು ಕಸ್ಟಮರ್ಸನ್ನು ನೀಟಾಗಿ ಈಗ ನಾವು ನೀಟಾಗಿ ಡೆಲಿವರಿ ಕೊಟ್ಟು ಅಂತಂದಾಗ ಅವರು ಯಾವುದೇ ಕಾರಣಕ್ಕೂ ಬೇರೆ ಎಲ್ಲೂ ಎಷ್ಟೇ ದೂರದಲ್ಲಿದ್ದರೂ ಅಷ್ಟೇ ನಮ್ಮನ್ನೇ ಹುಡುಕೊಂಡು ಬಂದು ಆ ಕೆಲಸ ಕೊಡುವಂಥದ್ದಿದೆ. ಎಲ್ಲಿಯೇ ಎಷ್ಟೇ ಟೈಲರ್ ಇರಲಿ, ಈಗ ಕರೆಕ್ಟಾಗಿ ಇನ್ ಟೈಮ್ಗೆ ಅವ್ರಿಗೆ ಸಿಗ್ತಾ ಕೆಲಸ ಇದೆ ಅಂತ ಆದಾಗ ನಮ್ಮ ಬಿಸ್ನೆಸ್ ಏನಿದೆ ಇನ್ಕ್ರೀಸ್ ಆಗೋಕ್ಕೆ ತುಂಬಾ ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ಒಂದು ತಾಳ್ಮೆ ಬೇಕು ಮತ್ತು ಟೈಮ್ ಸೆನ್ಸು ತುಂಬಾ ಮುಖ್ಯ. ಇದರಲ್ಲಿ ನಾವೇನು ಕೆಲಸ ಮಾಡ್ತೀವಲ್ಲ, ಅದರಲ್ಲಿ ಟೈಮ್ ಸೆನ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಕಸ್ಟಮರ್ಸ್ ಬೇಡಿಕೆಗಳು ಏನಿದೆ, ಇನ್ನೊಂದು ನೆಕ್ಸ್ಟ್ ಏನಂದರೆ, ಕಸ್ಟಮರ್ ಬೇಡಿಕೆಗಳು ಅಂತಂದರೆ, ಈಗ ನಾವು ಬರೀ ಒಂದಕ್ಕೆ ಸ್ಟಿಕ್ ಆನ್ ಆಗಬಾರ್ದು. ಈಗ ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಬರೀ ಟೈಲರಿಂಗೇ ಮಾಡ್ಕೊಂಡಿದ್ದಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕೆ ಅಂತಂದಾಗ, ಟೈಲರಿಂಗು ಅಂತಂದಾಗ ಪ್ರತಿಯೊಂದು ಡಿಸೈನ್ಸನ್ನು ಕೇಳ್ತಾರೆ. ಈಗ ನೀವು ವರ್ಕ್ ಮಾಡ್ತೀರಾ, ಒಂದು ಸೀರೆ ಕೊಡ್ತಿದ್ದೀವಿ ಅಂದಾಗ ಒಂದು ಸೀರೆ ಫುಲ್ಲು ಕೆಲಸ ನಿಮ್ಮ ಹತ್ರನೇ ಮುಗಿಬೇಕು. ಆ ರೀತಿ ನೀವು ಒಂದಲ್ಲ ಒಂದು ಕೆಲಸನ ಟೈಲರಿಂಗ್ ಕಲ್ತಿದ್ದೀವಿ, ಆಯಿತು. ಟೈಲರಿಂಗ್ ಮುಂದಕ್ಕೆ ಏನು ಮಾಡ್ಬೋದು? ಒಂದು ಸೀರೆಗೆ ಕುಚ್ಚಾಕೋದನ್ನು ಟ್ರೈ ಮಾಡ್ಬೋದು, ಇಲ್ಲ ಒಂದು ಆರಿ ವರ್ಕನ್ನು ಟ್ರೈ ಮಾಡ್ಬೋದು. ಏನೋ ನಿಮ್ಮ ಕ್ರಿಯೇಟಿವಿಟೀಲಿ ಏನಿರುತ್ತೆ ಅದನ್ನು ನಿಮ್ಗೆ ಯಾವುದು ಸುಲಭ ಅನಿಸುತ್ತೆ ಅದನ್ನು ನೀವು ಟ್ರೈ ಮಾಡ್ತಾ ಹೋಗ್ಬೋದು. ಆಗ ನಮ್ಮ ಬಿಸ್ನೆಸ್ ಏನಿದೆಯಲ್ಲ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮತ್ತು ಒಂದೇ ಕಡೆ ಎಲ್ಲ ಸಿಗತ್ತೆ ಅಂತಂದಾಗ, ಈಗ ಒಂದೇ ಕಡೆ ನಾವು ಒಂದು ಸೀರೆನ ತಂದು ಕೊಟ್ವಿ ಅಂದರೆ ಅದನ್ನು ವರ್ಕ್ ಮಾಡಿ, ಸ್ಟಿಚ್ ಮಾಡಿ, ಅದಕ್ಕೆ ಕುಚ್ಚಾಕಿ ರೆಡಿ ಮಾಡಿ ಕೊಡ್ತಾರೆ ಅಂತಂದಾಗ ತುಂಬಾ ಖುಷಿಯಿಂದ ಕಸ್ಟಮರು ಖಂಡಿತವಾಗ್ಲೂ ಹೆಚ್ಚು ಹೆಚ್ಚು ಬರ್ತಾರೆ. ಈಗ ನಾವು ಒಂದು ಸೀರೆ ತಗೊಂಡ್ವಿ, ಆ ಸೀರೆನ ಒಂದು ಕಡೆ ಕೊಟ್ಟು ಅದಕ್ಕೆ ಫಾಲ್ಸ್ ಆಗ್ಬೋದು, ಕ್ರೋಸ ಕುಚ್ಚು ಕುಚ್ಚು ಯಾವುದೇ ಆಗ್ಬೋದು, ಕುಚ್ಚು ಹಾಕ್ಬೋದು. ಆ ದಿನ ಎಲ್ಲ ಮಾಡಿದಾಗ ಕುಚ್ಚಿಗೆ ಕಡೆ ಕೊಡೋದು, ತಿರ್ಗಾ ವರ್ಕ್ಗೆ ಒಂದು ಕಡೆ ಕೊಡೋದು, ಮತ್ತು ಸ್ಟಿಚಿಂಗಿಗೆ ಕಡೆ ಕೊಡೋದು ಅಂದಾಗ ಅವ್ರಿಗೂ ತುಂಬಾ ಹಿಂಸೆ ಆಗುತ್ತೆ. ದುಡ್ಡು ಎಷ್ಟು ಆದ್ರೂ ಸುತ್ತ ಎಷ್ಟು ಒಂದು ಸೀರೆಗೆ ಅಷ್ಟೆಲ್ಲ ಕಡೆ ಓಡಾಡಬೇಕು ಅಂದಾಗ ಬೇಜಾರಾಗತ್ತೆ. ಅದಕ್ಕೋಸ್ಕರ ನಮಗೆ ಈಗ ಒಂದು ಕಡೆ ಎಲ್ಲ ಸರ್ವೀಸು ಸಿಗುತ್ತೆ ಅಂತ ಆದಾಗ ಖಂಡಿತವಾಗ್ಲೂ ಅವರು ಒಂದೇ ಕಡೆ ಸಿಗುತ್ತೆ ಅಂತ ಅವರು ಆರ್ಡರನ್ನು ಕೊಟ್ಟು ಅವರ ಪಕ್ಕದಲ್ಲಿ ಯಾರಾದರೂ ಒಂದು ಮದುವೆ ಆಗ್ಬೋದು ಅಥವಾ ಗೃಹ ಪ್ರವೇಶ ಯಾವುದೇ ಒಂದು ಕಾರ್ಯ ಆಗ್ಬೋದು, ಅದ್ರದ್ದನ್ನು ಆರ್ಡರ್ಸನ್ನು ನಿಮಗೆ ಕೊಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕೆಂದರೆ ಇದೆಲ್ಲ ನನ್ನ ಅನುಭವ ಫ್ರೆಂಡ್ಸ್. ನಾವು ಕಸ್ಟಮರ್ನ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ನಾಗಿ ಅವ್ರಿಗೆ ಒಳ್ಳೆ ಕೆಲಸ ಕೊಡ್ತೀವಿ ನೋಡಿ, ಸರ್ವಿಸ್ ಕೊಡ್ತೀವಿ ನೋಡಿ, ಹಂಗಾದಾಗ ಖಂಡಿತವಾಗ್ಲೂ ನಮಗೆ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗೋದ್ರಲ್ಲಿ ಏನು ಸಂಶಯನೇ ಇಲ್ಲ. ಅದಕ್ಕೋಸ್ಕರ ನಾನು ಹೇಳೋದು ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ನಮಗೆ ಟೈಮ್ ಸೆನ್ಸು ತುಂಬಾ ಚೆನ್ನಾಗಿ ಇರಬೇಕಾಗತ್ತೆ. ಮತ್ತು ಟೈಮ್ ಮ್ಯಾನೇಜ್ಮೆಂಟ್, ನಾವು ಯಾವ ರೀತಿಯ ಟೈಮನ್ನು ಬಳಸ್ಕೋಬೋದು ಅನ್ನೋದಿರಬೇಕು. ಮತ್ತು ಏನು ನೀವು ಹೊಸ್ದಾಗಿ ಕಲಿತಾ ಇರೋರು ಈಗ ಇರ್ತೀರ, ಆದಷ್ಟು ಸೋಮಾರಿತನ ಏನಂದರೆ ಕೆಲಸ ಇದ್ರೂ ಮಲಗಿರೋದು, ಏನೋ ಒಂಥರ ಬೇಸರ, ದಿನ ಎಲ್ಲ ಕಳೆಯೋದು, ಆ ಎಲ್ಲ ತುಂಬ ನಾನು ನೋಡಿದ್ದೀನಿ ನಮ್ಮ ಅಕ್ಕಪಕ್ಕದಲ್ಲಿ. ಆ ರೀತಿ ಮಾಡಿದಾಗ ಏನಾಗುತ್ತೆ, ನಮಗೆ ಏನೋ ಒಂಥರ ದಿನ ಎಲ್ಲ ಚೆನ್ನಾಗಿರೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಆದಷ್ಟು ಸೋಮಾರಿತನನ ಬಿಟ್ಟು ನಮ್ಮ ಕೆಲಸದ ಕಡೆ ಗಮನನ ಕೊಟ್ಟರೆ ನಮಗೆ ಬಿಸ್ನೆಸ್ ಇನ್ಕ್ರೀಸ್ ಆಗೋದ್ರ ಜೊತೆಗೆ ನಮಗೆ ಅಷ್ಟು ಬೇಜಾರು ಏನಿದೆಯಲ್ಲ, ಬೇಜಾರು ಕಳೆಯುತ್ತೆ. ಹೇಗೆ ಅಂತೀನ, ಈಗ ಬಟ್ಟೆ ಕೊಡೋದಕ್ಕಾಗ್ಬೋದು, ಅದನ್ನು ತಗೊಳ್ಳೋದಕ್ಕಾಗ್ಬೋದು, ಕಸ್ಟಮರ್ಸು ಬಂದು ಹೋಗಿ ಮಾಡ್ತಾ ಇರ್ತಾರೆ. ಆಗ ನಮಗೆ ಟೈಮ್ ಪಾಸು ಆಗುತ್ತೆ. ಮತ್ತು ನಿಮಗೆ ಖರ್ಚಿಗೆ ಏನು ದುಡ್ಡು, ನಿಮ್ಮ ಕೆಲಸದ ತಕ್ಕ ಪ್ರತಿಫಲ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಖರ್ಚಿಗೆ ಅಂತ ನಮ್ಮ ಮನೆಗೆ ಹೆಲ್ಪ್ ಮಾಡ್ಬೋದು, ಅಷ್ಟು ಆದಾಯ ಇದರಲ್ಲಿದೆ. ನಾನು ಹೇಳ್ತೀನಿ, ಬಂಡವಾಳ ಇಲ್ಲದೆ ಇರುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು. ನಾವೇನು ಅಷ್ಟು ಇನ್ವೆಸ್ಟ್ ಮಾಡಿ ಈಗ ನಾವು ದೊಡ್ಡ ದೊಡ್ಡ ಮಿಷಿನ್ನೇ ತಗೊಂಡು ನಾವು ಮಾಡಬೇಕು ಅನ್ನುವಂಥದ್ದೇನಿಲ್ಲ. ನಾನು ಅವತ್ತಿಂದ ಇವತ್ತು ಗಂಟನೂ ಈ ನನ್ನ ಮಿಷನು ಡರ್ಬಿ ಅಂತ ಹೇಳಿ ಇದನ್ನೇ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡುತ್ತೆ. ನನಗಂತೂ ಇದರಲ್ಲಿ ಬೇಜಾರು ಅಂತ ಅನಿಸೇ ಇಲ್ಲ. ಅದರಿಂದ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೇ ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ನಾನು ವರ್ಕ್ ಮಾಡೋದಕ್ಕೂ ಅಷ್ಟೇ ಒಂದು ರಿಂಗ್ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ. ಆ ಸ್ಟ್ಯಾಂಡ್ ನಾನು ಯಾವ ಮ್ಯಾಟ್ ಯಾವುದು ಇಟ್ಕೊಂಡಿಲ್ಲ, ಸ್ಟ್ಯಾಂಡನ್ನೇ ಇಟ್ಕೊಂಡಿರೋದು. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆಯಿಂದ ನೀಟಾಗಿ ಮಾಡಿದ್ರೆ ಆಯಿತು. ತುಂಬಾ ಕೆಲಸದಲ್ಲಿ ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ನಮ್ಮ ಶ್ರದ್ಧೆ, ನಾವು ನೀಟಾಗಿ ಕೊಡುವಂಥ ಸರ್ವೀಸ್ ಅಷ್ಟೇ ಮುಖ್ಯ ಆಗುತ್ತೆ. ಮನೆಯಿಂದನೇ ಸಂಪಾದನೆ ಮಾಡ್ಬೋದು. ನಾವೇನು ಶಾಪೇ ಇಟ್ಕೊಂಡು ಮಾಡಬೇಕು, ಅಷ್ಟೊಂದು ಬಂಡವಾಳ ಹಾಕಬೇಕು, ಹಾಗೆ ಹೀಗೆ ಏನೂ ಇಲ್ಲ ಫ್ರೆಂಡ್ಸ್ ಅದು. ಅದಕ್ಕೋಸ್ಕರ ಇವೆಲ್ಲ ಒಂದೊಂದು ಸಣ್ಣ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ ನೀವು. ಈಗ ನಾವು ಸುಮ್ಮನೆ ಕೂತ್ಕೋ ಬದಲು ನಾವು ಏನೋ ಒಂದು ಮಾಡಿ, ಈ ಟೈಲರಿಂಗೇ ಅಂತಲ್ಲ, ನಿಮ್ಗೆ ಯಾವುದು ನಿಮಗೆ ಏನು ಮಾಡಬೇಕು ಅನಿಸುತ್ತೆ ಅದನ್ನು ಯಾವುದೇ ಆಗ್ಬೋದು. ನೀವೊಂದು ಹೊರ್ಗಡೆ ಓದಿದ್ದೀವಿ, ನಾವೊಂದು ಹೊರ್ಗಡೆ ಕೆಲಸ ಮಾಡ್ತೀವಿ ಅನ್ನುವಂಥ ಕೆಪಾಸಿಟಿ ಇದ್ದರೆ ಖಂಡಿತ ಹೋಗಿ ಮಾಡಿ, ಅದರಲ್ಲೇನೂ ತಪ್ಪಿಲ್ಲ. ಈಗ ಮನೇಲಿ ಕಳಿಸೋದೇ ಇಲ್ಲ, ಎಲ್ಲೂ ಹೊರ್ಗಡೆನೇ ಕಳಿಸಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಈ ರೀತಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ. ಜೊತೆಗೆ ಫಸ್ಟು ಕಲೀರಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನಾವಾಗಿದ್ದರೆ ನಾವು ಹೋಗಿ ಕಲಿಬೇಕಿತ್ತು, ಹೊರ್ಗಡೆ ಹೋಗಿ ಕಲ್ತಿರುವಂಥದ್ದು ನಾವು. ಆದರೆ ನಿಮಗೆ ಆಗಿಲ್ಲ. ಪ್ರತಿಯೊಂದು ನಿಮ್ಮ ಕೈಯಲ್ಲಿರುವ ಮೊಬೈಲಲ್ಲೇ ಇದೆ. ನಿಮಗೆ ಏನು ಬೇಕು, ಶ್ರದ್ಧೆ ಬೇಕು, ತಾಳ್ಮೆ ಬೇಕು, ಕಲಿಬೇಕು ಅನ್ನುವಂಥ ಮನಸ್ಸಿರಬೇಕು. ಜೊತೆಗೆ ಅದು ಏನು ಸೋಮಾರಿತನ ಇದೆ, ಏನಂದರೆ ಮನೇಲಿ ಕೆಲಸ ಮಾಡಿ ಮಕ್ಕಳನ್ನ ಕಳಿಸ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡಿ ಇನ್ಯಾಕಪ್ಪ ನಮಗೇನು ಆಯಿತು ಅನ್ನುವಂಥ ಮನೋಭಾವನೆನ ಬಿಟ್ಟು ಆದಷ್ಟು ನಿಮ್ಗೆ ಏನಾಗುತ್ತೆ ಆದಷ್ಟು ಅದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ಆಗತ್ತೆ. ಆಗೋದಿಲ್ಲ ಅನ್ನುವಂಥದ್ದು ಯಾವುದೂ ಇಲ್ಲ. ಎಲ್ಲ ಗೊತ್ತಿದ್ರೂ ಒಬ್ಬರು ಮೋಟಿವೇಟ್ ಮಾಡೋದಕ್ಕೆ ಬೇಕಾಗತ್ತೆ. ಅದಕ್ಕೋಸ್ಕರ ಆದಷ್ಟು ಎಲ್ಲ ಈ ರೀತಿ ಎಲ್ಲ ಟ್ರೈ ಮಾಡಿ. ಈಗ ಒಂದು ದಿನ ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಫ್ರೆಂಡ್ಸ್. ಈಗ ನಾನು 4:30 ಎದ್ದು ಒಂದು 8, 8:30 ಅಷ್ಟೊತ್ತಿಗೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಒಂದಷ್ಟು ಬ್ಲೌಸ್ಗಳನ್ನ ಎಮ್ಮಿಂಗ್ ಮಾಡಿಕೊಟ್ಟಿದ್ದೀನಿ. ಒಂದಷ್ಟು ಬ್ಲೌಸ್ಗಳನ್ನ ನಾನು ಆಲ್ಮೋಸ್ಟ್ ಎಲ್ಲ ನೈಟು ಕಟಿಂಗು ಮತ್ತು ಎಮ್ಮಿಂಗ್ ಎಲ್ಲ ನೈಟೇ ಇಟ್ಕೊತೀನಿ. ಆದರೆ ಅದಕ್ಕಿಂತ ಹೆಚ್ಚು ಬ್ಲೌಸ್ ಇದ್ದಿದ್ದರಿಂದ ನನಗೆ ಬೆಳಿಗ್ಗೆನೂ ಸ್ವಲ್ಪ ಕೆಲಸ ಇತ್ತು. ಅದ್ರ ಜೊತೆಗೆ ನಾನು ಸ್ಟಿಚಿಂಗನ್ನು ಮಾಡಿಕೊಂಡೆ ಅವತ್ತು. ಆವತ್ತಿನ ನನ್ನ ಸಂಪಾದನೆ ಅಂತಂದರೆ ಮಿನಿಮಮ್ ಅಂತಂದ್ರೂ 1000, ಬರೀ ಬ್ಲೌಸ್ಗಳದ್ದು ಸ್ಟಿಚಿಂಗಲ್ಲೇ 1000, 1000, 1500 ದಾಟಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಆದಷ್ಟು ಮನೆಯಲ್ಲಿ ಸುಮ್ಮನೆ ಕೂರೋ ಬದಲು ಆದಷ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಟ್ರೈ ಮಾಡ್ತಾಯಿರಿ. ಇದೇ ಬಿಸ್ನೆಸ್ ಅಂತೆಲ್ಲ, ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಖಂಡಿತವಾಗ್ಲೂ ಹೆಣ್ಮಕ್ಳು, ಅದರಲ್ಲೂ ಹೆಣ್ಮಕ್ಳು ಸ್ವತಂತ್ರವಾಗಿ ದುಡಿಬೇಕು, ಸ್ವಾಭಿಮಾನಿಗಳಾಗಿರಬೇಕು. ಅದು ಯಾರ ಹತ್ರನೂ ಕೈ ಚಾಚಬಾರ್ದು ಅನ್ನುವಂಥದ್ದು ನನಗೆ ಅನಿಸಿದಂಥದ್ದು ಅದು. ಆದರೆ ನೀವುಗಳು ಯಾರೇ ಆಗಿರ್ಬೋದು, ಆದಷ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಟ್ರೈ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ನಾನು ಹೇಳಿರುವಂಥದ್ದು ಕೆಲವು ವಿಷಯಗಳಾದರೂ ನಿಮಗೆ ಇಷ್ಟ ಆಗಿ, ಖಂಡಿತ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ಎಲ್ಲ ವೀಡಿಯೋಸ್ಗಳನ್ನು ನೋಡೋದಕ್ಕೆ, ಯಾಕೆ ಅಂತಂದರೆ ಒಂದು ಲೈಕ್ ಕೊಟ್ಟರೆ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ. ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗಿ ಹೊಸದಾಗಿ ಹೊಸದಾಗಿ ನೋಡುವಂಥವ್ರಿಗೆಲ್ಲ ಎಲ್ಪ್ ಆಗುತ್ತೆ. ಆದಷ್ಟು ಜನಕ್ಕೆ ಎಲ್ಪ್ ಆದರೆ ಖಂಡಿತವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ನಿಮಗೆ ಆರಿ ವರ್ಕ್ ಬಗ್ಗೆ
ತಿಳ್ಕೋಬೇಕು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆ ಎಲ್ಲ ವಿಷಯನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಈಗಾಗಲೇ ನಾನು ಬೇಸಿಕ್ಕಿಂದ ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಹೊಸ್ದಾಗಿ ನೋಡುವಂಥವ್ರಿದ್ದರೆ, ಅಕಸ್ಮಾತ್ ನಮಗೆ ಗೊತ್ತಾಗಿಲ್ಲ, ಪುನಃ ನಮಗೆ ಬೇಸಿಕ್ಕಿಂದ ಬೇಕು ಅಂದ್ರೂ ನಾನು ಬೇಸಿಕ್ಕಿಂದನೇ ಅಪ್ಲೋಡ್ ಮಾಡ್ತೀನಿ. ಆರಿ ವರ್ಕಲ್ಲಿ ತುಂಬಾ ನಮಗೆ ಬೆನಿಫಿಟ್ ಇದೆ. ಯಾಕೆ ಅಂತಂದರೆ ಈಗಿನ ಟ್ರೆಂಡಲ್ಲಿರುವಂಥ ಆರಿ ವರ್ಕು ತುಂಬಾ ಫಾಸ್ಟಾಗಿ ಓಡ್ತಿದೆ ಫ್ರೆಂಡ್ಸ್. ಎಲ್ಲಿ ನೋಡಿದ್ರೂ ಯಾವುದೇ ಒಂದು ಅಂಗಡಿಯಲ್ಲೂ ಖಾಲಿ ಇಲ್ಲ. ಅಷ್ಟು ಎಷ್ಟು ಜನ ನಾವು ಆರಿ ವರ್ಕ್ ಮಾಡ್ತೀವಿ ಅಂತಂದ್ರೂ ಅಷ್ಟು ಜನಕ್ಕೂ ಕೆಲಸ ಸಿಗುವಷ್ಟು ಟ್ರೆಂಡಲ್ಲಿದೆ. ಮತ್ತು ಈಗ ಅದಷ್ಟು ನಡೀತಿದೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ, ನಿಮಗೆ ಟೈಲರಿಂಗ್ ಜೊತೆಗೆ ಅದನ್ನು ಕಲ್ತ್ಕೊಂಡ್ರೆ ನಿಮಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ನಿಮ್ಮ ಬಿಸ್ನೆಸ್ ಮಾಡಲ್ಲ ನಾವು ಬೇರೆಯವ್ರಿಗೆ ಮಾಡಿಕೊಡಲ್ಲ ಅಂತಂದ್ರೂ ನೀವು ನಿಮಗೆ ಮಾಡ್ಕೊಳ್ಳುವಷ್ಟು ಕಲ್ತ್ರೂ ಅದು ನಿಮಗೆ ಒಂದು ಬೆನಿಫಿಟ್. ಯಾಕೆ ಅಂದರೆ ಹೊರ್ಗಡೆ ಕೊಟ್ಟು ಮಾಡಿಸ್ಬಾರ್ದು ಬದಲು ನೀವೇ ಮಾಡ್ಕೊಂಡ್ರೆ ಅದಷ್ಟು ನಿಮ್ಗೆ ಆದಾಯ ಆದಂಗೆ. ಯಾಕೆ ಅಂತಂದರೆ ಒಂದು ಸಿಂಪಲ್ ನಾವು ವರ್ಕ್ ಮಾಡಿಸ್ತೀವಿ ಅಂತಂದ್ರೂ ಇವತ್ತು 2,500ದಿಂದನೇ 1000 ಅಂತಂದರೆ ತುಂಬ ತುಂಬ ವರ್ಕ್ಗೆ 1000, ಅದು ಹೊರ್ಗಡೆ ಸಿಟಿಗಳಲ್ಲಿ ಮಾಡಿ ಈಗ ಹಳ್ಳಿಗಳಲ್ಲಿ ಈಗ ನಾವೇನು ಮಾಡ್ತಿದ್ದೀವಲ್ಲ, ಒಂದು ಸಣ್ಣದಾದರೆ 1000 ರೂಪಾಯಿ ಮೇಲೆ ತಗೋತೀವಿ. ಹಾಗೆ ಸಿಟೀಲಂಥದ್ದಂತೂ ಸಿಗೋದೇ ಇಲ್ಲ. ಸ್ಟಾರ್ಟಿಂಗ್ ಪ್ರೈಸೇ 2500 ಅಂತ ಹೇಳ್ತಾರೆ, ನಾನು ಕೇಳಿದ್ದೀನಿ. ಹಾಗಿರುವಾಗ ಅದನ್ನು ಖಂಡಿತವಾಗ್ಲೂ ಕಲೀರಿ ಅಂತಲೇ ನಾನು ತುಂಬ ರೆಕಮೆಂಡ್ ಮಾಡೇ ಹೇಳ್ತೀನಿ. ಟೈಲರಿಂಗ್ ಜೊತೆಗೆ ಆರಿ ವರ್ಕನ್ನು ಕಲೀರಿ. ಮಿಷಿನ್ ವರ್ಕ್ ಇದೆ, ಮಿಷಿನ್ ವರ್ಕೂ ಮಾಡ್ತೀವಿ ಅನ್ನುವಂಥವ್ರು ಅದು ಇಂಟ್ರೆಸ್ಟ್ ಇದ್ದರೆ ಅದನ್ನು ಕಲಿಬೋದು, ಅದು ಏನು ಲಾಸ್ ಇಲ್ಲ, ಅದು ನಡೀತಿದೆ. ಆದರೆ ಜಾಸ್ತಿ ಈಗೆಲ್ಲ ರಿಸೆಪ್ಷನ್ನೇ ಆಗ್ಬೋದು, ಜಾಸ್ತಿ ಗ್ರ್ಯಾಂಡ್ ಫಂಕ್ಷನ್ ಎಲ್ಲ ವರ್ಕನ್ನೇ ಯೂಸ್ ಮಾಡ್ತಾ ಇರೋದು, ಟ್ರೆಂಡಲ್ಲಿರುವಂಥದ್ದು ಆರಿ ಫ್ರೆಂಡ್ಸ್. ಆದಷ್ಟು ಅದಕ್ಕೋಸ್ಕರ ಎಲ್ಲನೂ ಕಲೀರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.